55 ದಿನಗಳ ಬಳಿಕ ಎಲ್ಲ ಪಾರ್ಕ್ ಓಪನ್ ಆಗಿದೆ. ಲಾಲ್ಬಾಗ್, ಕಬ್ಬನ್ ಪಾರ್ಕ್ ಓಪನ್ ಆಗಿದೆ. ಜಿಲ್ಲಾ ಕೇಂದ್ರಗಳಲ್ಲೂ ಪಾರ್ಕ್ಗಳಲ್ಲಿ ಜನ ಓಡಾಡ್ತಾ ಇದ್ದಾರೆ. ಕೆಲವರು ವಾಕಿಂಗ್ ಮಾಡ್ತಾ ಇದ್ದಾರೆ, ಕೆಲವರು ಜಾಗಿಂಗ್ ಮಾಡ್ತಾ ಇದ್ದಾರೆ, ಕೆಲವರು ಅಲ್ಲೇ ಬಂದು ಎಕ್ಸರ್ಸೈಸ್ ಮಾಡ್ತಾ ಇದ್ದಾರೆ. ಮತ್ತೆ ಈ ಅಥ್ಲೀಟ್ಗಳು ಬರ್ತಾ ಇದ್ದಾರೆ, ಅವರೊಂದಿಷ್ಟು ದೈಹಿಕ ಕಸರತ್ತನ್ನ ಮಾಡ್ತಾ ಇದ್ದಾರೆ. ಜನರಿಗೆ ಒಂಥರ ಖುಷಿ ಆಗ್ಬಿಟ್ಟಿದೆ, ಫ್ರೀಡಮ್ ಸಿಕ್ಕಂಗ ಆಗ್ಬಿಟ್ಟಿದೆ. ಇಷ್ಟು ದಿನ ಏನ್ ಮಾಡ್ತಿದ್ರು, ಪರ್ಮಿಷನ್ ಇಲ್ಲ ಅಂದ್ರೂ ಅವರಿಗೆ ಪಾರ್ಕ್ ಹತ್ರ ಒಂದ್ ರೌಂಡ್ ಬಂದ್ ಹೋದ್ರೇನೆ ಸಮಾಧಾನ. ಸೊ ಆ ತರ ಬರ್ತಾ ಇದ್ರು ಜನ, ಪರ್ಮಿಷನ್ ಇಲ್ದಿದ್ರು. ಹೇಳಿ ಕೇಳಿ ಪರ್ಮಿಷನ್ ಸಿಕ್ಬಿಟ್ಟಿದೆ, ಫ್ರೀಡಮ್ ಸಿಕ್ಕಿದೆ, ಜನ ಖುಷಿಯಾಗಿದ್ದಾರೆ. ಕೆಲವೊಂದಿಷ್ಟು ಕಡೆ ಈ ಟೈಮಿಂಗ್ ಬಗ್ಗೆ ಸ್ವಲ್ಪ ಅವ್ರಿಗೆ ಬೇಸರ ಇದೆ. ಯಾಕಂದ್ರೆ ಮುಂಜಾನೆ, ಯಾಕಂದ್ರೆ ಅರ್ಲಿ ಮಾರ್ನಿಂಗ್ ಬರ್ತಾ ಇದ್ರು ವಾಕಿಂಗ್ ಮಾಡೋದಕ್ಕೆ, ಜಾಗಿಂಗ್ ಮಾಡೋಕ್ಕೆ ಕೆಲವರು. ಬಟ್ ಇವಾಗ ಪರ್ಮಿಷನ್ ಇರೋದು ಬೆಳಗ್ಗೆ 7 ಗಂಟೆಯಿಂದ 9 ಗಂಟೆ ತನಕ, ಮತ್ತೆ ಸಂಜೆ 5 ಗಂಟೆಗೆ ಪಾರ್ಕಿಗೆ ಹೋಗ್ಬೋದು, 7 ಗಂಟೆ ತನಕ ಅವಕಾಶ ಇರುತ್ತೆ. ಬಟ್ ಈ ಬೆಳಗಿನ ಟೈಮಿಂಗ್ ಇದೆಯಲ್ಲ, ಅದು ಸ್ವಲ್ಪ ಲೇಟ್ ಆಯಿತು, ಸ್ವಲ್ಪ ಮುಂಚೆನೆ ನಮಗೆ ಪರ್ಮಿಷನ್ ಕೊಟ್ಟಿದ್ರೆ ನಾವು ಬೇಗ ಬರ್ಬೋದಾಗಿತ್ತು ಅಂತ ಕೆಲವು ಕಡೆ ಜನ ಬೇಸರ ವ್ಯಕ್ತಪಡಿಸ್ತಾ ಇದ್ದಾರೆ. ಬಟ್ ಎನಿಹೌ ನಮಗೆ ಪರ್ಮಿಷನ್ ಸಿಕ್ಕಿದೆಯಲ್ಲ, ಪಾರ್ಕ್ ಹೋಗ್ಬೋದಲ್ಲ, ನಮ್ಮ ಫ್ರೆಂಡ್ಸ್ ಎಲ್ಲ ಮೀಟ್ ಮಾಡ್ಬೋದಲ್ಲ, ಸಾಕಷ್ಟು ಇವಾಗ ಚರ್ಚೆ ಮಾಡೋದಕ್ಕೆ ವಿಷಯ ಅಂತೂ ಇದ್ದೇ ಇರುತ್ತೆ ಅವ್ರಿಗೆ. ನಾವು ನೋಡ್ತಾ ಇದೀವಿ ಕಬ್ಬನ್ ಪಾರ್ಕ್ ಅಲ್ಲಿ ಹೆಂಗಿದೆ ಅಂತ. ಮೈಸೂರಲ್ಲಿ ಜನ ಬರ್ತಾ ಇದ್ದಾರೆ, ಪಾರ್ಕಿಗೆ ಬರ್ತಾ ಇದ್ದಾರೆ. ಕಲಬುರಗಿಯಲ್ಲಿ ಜೋರಾಗಿ ವ್ಯಾಯಾಮ ಎಲ್ಲ ಮಾಡ್ತಾ ಇದ್ದಾರೆ, ತುಂಬಾ ಜನ ಬರ್ತಾ ಇದ್ದಾರೆ, ತುಂಬಾ ಜನ ಖುಷಿ ಆಗಿದೆ. 2 ತಿಂಗಳಾದ್ಮೇಲೆ ನಮ್ಗೆ ಕಬ್ಬನ್ ಪಾರ್ಕ್ ಓಪನ್ ಆಗಿದೆ, ಲಾಲ್ಬಾಗ್ ಓಪನ್ ಆಗಿದೆ, ಬಹುತೇಕ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲೂ ಪಾರ್ಕ್ಗಳು ಓಪನ್ ಇದೆ. ಜನ ಅಲ್ಲಿಗೆ ಹೋಗ್ತಾ ಇದ್ದಾರೆ, ಎಕ್ಸರ್ಸೈಸ್ ಮಾಡ್ತಾ ಇದ್ದಾರೆ, ವಾಕಿಂಗ್ ಮಾಡ್ತಾ ಇದ್ದಾರೆ, ಸೈಕ್ಲಿಂಗ್ ಮಾಡ್ತಾ ಇದ್ದಾರೆ ಕೆಲವರು. ಸೊ ಖುಷಿಯಾಗಿದ್ದಾರೆ ಜನ. ಮೈಸೂರಲ್ಲೂ ಕೂಡ ಬಹುತೇಕ ಪಾರ್ಕ್ಗಳಲ್ಲಿ ವಾಯು ವಿಹಾರಕ್ಕೆ ಜನ ಬಂದಿದ್ದಾರೆ. ವಯಸ್ಕರು, ಮಕ್ಕಳು ಎಲ್ಲರೂ ಕೂಡ ವಾಕಿಂಗ್, ಜಾಗಿಂಗ್ ಮಾಡಿದ್ದಾರೆ. ಪಾರ್ಕ್ ಒಳಭಾಗದಲ್ಲಿ ವ್ಯಾಯಾಮದಲ್ಲಿ ಜನ ನಿರತರಾಗಿದ್ದಾರೆ. ಮತ್ತೊಂದು ನೆನಪಿರ್ಲಿ ನಿಮ್ಗೆ, ಈಗ 7ರಿಂದ 9 ಗಂಟೆ ತನಕ ಬೆಳಗ್ಗೆ ಅವಕಾಶ ಇರೋದು, ಮತ್ತೆ ಸಂಜೆ 5ರಿಂದ 7 ಗಂಟೆ ತನಕ ಓಪನ್ ಇರುತ್ತೆ. ಸೊ ಅಲ್ಲಿ ತನಕ ಮಾತ್ರ ನಿಮ್ಗೆ ಅವಕಾಶ ಇರೋದು. ಕಲಬುರಗಿಯಲ್ಲಿ ಅಲ್ಲಿ ವ್ಯಾಯಾಮ ಎಲ್ಲ ಮಾಡ್ತಾ ಇದ್ದಾರೆ, ಎಕ್ಸರ್ಸೈಸ್ ಮಾಡ್ತಿದ್ದಾರೆ, ನೋಡ್ತಾ ಇದೀವಿ. ಇನ್ನು ಶಿವಮೊಗ್ಗದಲ್ಲೂ ಅಷ್ಟೇ ಪಾರ್ಕ್ ಓಪನ್ ಆಗಿದೆ ಅಂತ ವಿಷಯ ಕೇಳಿನೇ ತುಂಬಾ ಜನ ಖುಷಿ ಆಗ್ಬಿಟ್ಟಿದೆ. ಸೊ ನಾವು ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ವಿ ಅಂತ ಹೇಳೋರು ಕೂಡ ತುಂಬಾ ಜನ ಇದ್ರು. ಇವತ್ತು ಅವರಿಗೆಲ್ಲ ಒಂಥರ ಖುಷಿ ಆಗ್ಬಿಟ್ಟಿದೆ. ಪಾರ್ಕ್ ಓಪನ್ ಆಗ್ತಾ ಇದ್ದಂತೆ 7 ಗಂಟೆಗೆ ಸುಮಾರು ಜನ ಬಂದು ವೆಯ್ಟ್ ಮಾಡ್ತಾ ಇದ್ರು, ಯಾವಾಗ ನಾವು ಒಳಗಡೆ ಹೋಗ್ಬೋದು. ಯಾಕಂದ್ರೆ ಇಷ್ಟು ದಿನ ಲಾಕ್ ಆಗ್ಬಿಟ್ಟಿತ್ತು ಪಾರ್ಕ್ಗಳು, ಶುದ್ಧ ಗಾಳಿ ಸಿಗುತ್ತೆ. ಮನೇಲೇ ಎಕ್ಸರ್ಸೈಸ್ ಮಾಡೋದು ಬೇರೆ ಆಗುತ್ತೆ, ಪಾರ್ಕ್ ಒಳಗಡೆ ಬಂದು ಎಕ್ಸರ್ಸೈಸ್ ಮಾಡೋದು ಬೇರೆ. ಯಾಕಂದ್ರೆ ಮುಂಜಾನೆ ಬಂದಾಗ ಶುದ್ಧ ಗಾಳಿ ನಮ್ಗೆ ಸಿಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಹೆಲ್ದಿ ಆಗಿರ್ಬೋದು, ನಾವು ಎಕ್ಸರ್ಸೈಸ್ ಮಾಡ್ಬೋದು, ಶುದ್ಧ ಗಾಳಿನೂ ಸಿಗುತ್ತೆ ಅಂತ ಜನ ಇವಾಗ ಪಾರ್ಕ್ ಕಡೆಗೆ ಬರ್ತಾ ಇರೋದು. 9 ಗಂಟೆ ತನಕ ಬೆಳಗ್ಗೆ ಅವಕಾಶ ಇರುತ್ತೆ. 7ರಿಂದ 9 ಬೆಳಗ್ಗೆ, ಸಂಜೆ 5 ಗಂಟೆಯಿಂದ 7 ಗಂಟೆ ತನಕ ಅವಕಾಶ.
ಆಕ್ಚುಲಿ ಪರ್ಮಿಷನ್ ಕೊಟ್ಟಿದ್ದಾರೆ, ತೆಗಿಬೇಕು. ಅಲ್ಲ, ವಾಪಸ್ ಕಳಿಸ್ತಾರೆ ಎಲ್ಲರಿಗೂ. ಇದು ಇದರಿಂದ ಇದಾಗೋದಲ್ಲ, ಅವ್ರಿಗೆ ಕಲೆಕ್ಷನ್ ಈ ರಸ್ತೆ ಆದಾಯ ಇಲ್ಲದೆ ಸಂಬಳ ಹೆಂಗ್ ಕೊಡ್ತಾರೆ ಅವರು? ನಿಮಗೆ ಸಂಬಳ ಕೊಟ್ರೇನು? ನಿಮಗೆ ಸಂಬಳ ಇಲ್ಲ.
ಮತ್ತೆ ಬೇಕಾಬಿಟ್ಟಿ ಎಲ್ಲ ಓಡಾಡಂಗಿಲ್ಲ. ಪಾರ್ಕ್ ನಲ್ಲಿ ನಮ್ಗೆ ಅವಕಾಶ ಸಿಕ್ತು, ಫ್ರೀಡಮ್ ಸಿಕ್ತು, ಸೊ ಇನ್ ನಮ್ದೇ ಸಾಮ್ರಾಜ್ಯ ಪಾರ್ಕ್ ಅಲ್ಲಿ ಅಂತ ಹೋಗಂಗಿಲ್ಲ. ಅಲ್ಲೂ ಕೂಡ ನೀವು ಸೋಷಿಯಲ್ ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕು. ನಿಮ್ ನಿಮ್ ಪಾಡಿಗೆ ನೀವು ವ್ಯಾಯಾಮ ಮಾಡಿ, ವಾಕಿಂಗ್ ಮಾಡಿ. ನಿಮ್ ಹಳೆ ಫ್ರೆಂಡ್ಸ್ ಸಿಕ್ಕಿದ್ರಾ, ತುಂಬಾ ಮಿಸ್ ಮಾಡ್ಕೊಂಡಿದ್ರ ಇಷ್ಟು ದಿನ, ದೂರದಲ್ಲಿ ನಿಂತ್ಕೊಂಡು ಮಾತಾಡಿ. ಮತ್ತೆ ಮಾಸ್ಕ್ ಕಡ್ಡಾಯವಾಗಿ ನೀವು ಹಾಕೊಳ್ಳೇಬೇಕು. ಕೆಲವರು ಶುದ್ಧ ಗಾಳಿ ಸಿಗುತ್ತೆ, ಮಾಸ್ಕ್ ತೆಗೆದು ಬಿಡೋಣ ಅಂತ ತೆಗೆದಲ್ಲಿ ವ್ಯಾಯಾಮ ಎಲ್ಲ ಮಾಡ್ತಾ ಇದ್ದಾರೆ. ಪರ್ಪಸ್ ಅದು ಆಕ್ಚುಲಿ ಪಾರ್ಕ್ಗೆ ಹೋಗೋದೇ ನಮ್ಗೆ ಶುದ್ಧ ಗಾಳಿ ಸಿಗುತ್ತೆ, ಒಂದಿಷ್ಟು ನೇಚರಲ್ಲಿ ನಾವು ಇರಬಹುದು ಅಂತ. ಯಾಕಂದ್ರೆ ಸಿಟಿಲಿ ಪಾರ್ಕ್ಗಳಲ್ಲಿ ಸ್ವಲ್ಪ ಶುದ್ಧ ಗಾಳಿ ಸಿಗುತ್ತೆ. ಸೊ ಹಂಗಾಗಿ ಹೋಗಿದ್ದಾರೆ. ಮತ್ತೆ 2 ತಿಂಗಳು ಆದ್ಮೇಲೆ ಅವಕಾಶ ಸಿಕ್ಕಿರೋದಲ್ವಾ, ಎಲ್ಲ ಹೋಗಿದ್ದಾರೆ, ಖುಷಿ ಖುಷಿಯಾಗಿದ್ದಾರೆ. ಕೆಲವರಿಗೆ ಟೈಮಿಂಗ್ ಬಗ್ಗೆ ಸ್ವಲ್ಪ ಅಬ್ಜೆಕ್ಷನ್ ಇದೆ, ಇನ್ನೊಂದು ಸ್ವಲ್ಪ ಅರ್ಲಿ ಮಾರ್ನಿಂಗ್ ಓಪನ್ ಮಾಡ್ಬೋದಾಗಿತ್ತು ಅಂತ. ಬಟ್ ಎನಿವೇ Park ಓಪನ್ ಮಾಡಿದಾರಲ್ಲ, ಅದೇ ಖುಷಿ ಇದೆ ಅವರಿಗೆ. ವ್ಯಾಯಾಮ, ಜಾಗಿಂಗ್ ಮಾಡ್ತಿದ್ದಾರೆ, ವಾಕಿಂಗ್ ಮಾಡ್ತಾ ಇದ್ದಾರೆ. ಇನ್ನು ಲಾಲ್ಬಾಗ್ನಲ್ಲಿ ಯಾವ ತರ ಜನ ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ, ಅಲ್ಲಿನ ಪರಿಸ್ಥಿತಿ ಬಗ್ಗೆ ನಮ್ಮ ರಿಪೋರ್ಟರ್ ಎಕ್ಸ್ಪ್ಲೈನ್ ಮಾಡಿದ್ದಾರೆ, ನೋಡೋಣ.
ರಾಜ್ಯಾದ್ಯಂತ ಪಾರ್ಕ್ ಮತ್ತೆ ಉದ್ಯಾನವನಗಳು ಓಪನ್ ಮಾಡೋದಕ್ಕೆ ಸರ್ಕಾರ ಅನುಮತಿ ಕೊಟ್ಟಿರುವಂತದ್ದು. ಅದರಂತೆ ಬೆಂಗಳೂರಿನ ಸಸ್ಯಕಾಶಿ ಲಾಲ್ಬಾಗ್ ಇವತ್ತು ಓಪನ್ ಆಗಿದೆ. ಏನು ಈಗಾಗಲೇ ಸಾವಿರಾರು ಸಂಖ್ಯೆಯಲ್ಲಿ ಜನ ಇಲ್ಲಿ ಬಂದು ಒಂದು ವಾಕಿಂಗ್ ಮತ್ತೆ ವಾಯುವಿಹಾರಕ್ಕೆ ಹೋಗೋದಕ್ಕೆ ಎಲ್ಲರೂ ಸಹ ಬರ್ತಾ ಇದ್ದಾರೆ. ಏನು ಪಾರ್ಕ್ ಎಂಟ್ರಿ ಮಾಡೋದಕ್ಕೂ ಮುನ್ನ ಅವರೊಂದು ಥರ್ಮಲ್ ಸ್ಕ್ರೀನಿಂಗ್ ಮತ್ತೆ ಅವ್ರ ಕೈಗಳಿಗೆ ಸ್ಯಾನಿಟೈಸರ್ ಹಾಕುವಂತ ಕೆಲಸವನ್ನ ಇಲ್ಲಿನ ಸಿಬ್ಬಂದಿ ಮಾಡ್ತಾ ಇದ್ದಾರೆ. ಏನು ಪ್ರಯಾಣಿಕರು ಏನು ಇಲ್ಲಿ ಬರುವಂತ ಸಾರ್ವಜನಿಕರು ಏನಿದ್ದಾರೆ ಅವರ ಒಂದು ಸುರಕ್ಷತೆ ದೃಷ್ಟಿಯಿಂದ ಈ ಒಂದು ಕ್ರಮಗಳನ್ನ ಲಾಲ್ಬಾಗ್ನಲ್ಲಿ ಕೆಲಸ ಮಾಡ್ತಿರುವಂತಹ ಒಂದು ಸಿಬ್ಬಂದಿ ಮಾಡ್ತಾ ಇರುವಂತದ್ದು. ಅದೇ ರೀತಿ ಇನ್ನು ಪಾರ್ಕ್ ಒಳಗಡೆ ಹೋಗೋದಾದ್ರೆ ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಈಗಾಗಲೇ ಬೆಳಗಿನಿಂದಲೂ ಸಹ ಒಂದು ವಾಕಿಂಗ್ ಅನ್ನ ಮಾಡ್ತಿದ್ದಾರೆ ಮತ್ತೆ ಖುಷಿಯಿಂದ ವಾಯು ವಿಹಾರವನ್ನು ಸಹ ಮಾಡ್ತಾ ಇರುವಂತದ್ದು. ಯಾಕಂದ್ರೆ ಬಹಳ ದಿನಗಳ ನಂತರ ಈ ಒಂದು ಪಾರ್ಕ್ ಓಪನ್ ಆಗಿದೆ ಅಂತ ಹೇಳಿ ಇಲ್ಲಿ ಇರುವಂತಹ ಹಿರಿಯ ನಾಗರಿಕರು ಮತ್ತೆ ಸಾರ್ವಜನಿಕರು ತುಂಬಾ ಒಂದು ಸಂತಸದಿಂದ ಒಂದು ವಾಕಿಂಗ್ ಅನ್ನ ಮಾಡ್ತಿದ್ದಾರೆ. ಸುಮಾರು ಏನು ಲಾಕ್ ಡೌನ್ ಜಾರಿಯಾದ ಬಳಿಕ ಯಾರೂ ಸಹ ಈ ಒಂದು ಪಾರ್ಕ್ಗೆ ಎಂಟ್ರಿಯನ್ನ ನಿಷೇಧ ಮಾಡಲಾಗಿತ್ತು ಮತ್ತೆ ಯಾವುದೇ ಪಾರ್ಕ್ಗಳು ಸಹ ಓಪನ್ ಆಗಿರ್ಲಿಲ್ಲ. ಆದ್ರೆ ಇದೀಗ ಪಾರ್ಕ್ ಓಪನ್ ಆಗಿರೋದ್ರಿಂದ ತುಂಬಾ ಅಚ್ಚುಕಟ್ಟಾಗಿದೆ ಮತ್ತೆ ತುಂಬಾ ಖುಷಿಯಿಂದ ಈ ಒಂದು ವಾಯುವಿಹಾರವನ್ನ ಮಾಡ್ತಿದ್ದಾರೆ ಹಾಗೂ ಎಲ್ಲರೂ ಸಹ ಒಂದು ಸಂತಸವನ್ನ ವ್ಯಕ್ತಪಡಿಸ್ತಿರುವಂತದ್ದು. ಯಾಕಂದ್ರೆ ಬೆಳಗಿನ ಜಾವ ಈ ರೀತಿಯಾಗಿ ಒಂದು ವಾಕಿಂಗ್ ಮಾಡಿ ತುಂಬಾ ದಿನಗಳೇ ಕಳೆದು ಹೋಗಿದ್ವು. ಆದ್ರೆ ಈಗ ಒಂದು ಸರ್ಕಾರ ಈ ಒಂದು ಪಾರ್ಕ್ಗಳ ಓಪನ್ಗೆ ಮತ್ತೆ ವಾಯುವಿಹಾರಕ್ಕೆ ಅನುಮತಿ ಕೊಟ್ಟಿರೋದ್ರಿಂದ ಎಲ್ಲೋ ಒಂದ್ ಕಡೆ ಖುಷಿ ಆಗ್ತಿದೆ ಅಂತೇಳಿ ನಾಗರಿಕರು ಮತ್ತೆ ಒಂದು ಇಲ್ಲಿ ಬರುವಂತ ಸಾರ್ವಜನಿಕರು ಹೇಳ್ತಾ ಇದ್ದಾರೆ. ಅದೇ ರೀತಿ ಇಲ್ಲೂ ಸಹ ಅದೇ ಸೇಮ್ ಸಮಸ್ಯೆ ಒಂದು ಕಾಣಿಸ್ಕೊಂಡಿದೆ. ಏನು ಸಮಯ ನಿಗದಿ ಮಾಡಿರೋದು ಎಲ್ಲೋ ಒಂದ್ ಕಡೆ ಇವ್ರಿಗೂ ಸಹ ಒಂದು ಬೇಸರ ತಂದಿರುವಂತದ್ದು. ಯಾಕಂದ್ರೆ ಬೆಳಿಗ್ಗೆ 7ರಿಂದ 9 ಏನಿದೆ ಅದು ಅಷ್ಟರೊಳಗಡೆ ವಾಕಿಂಗ್ ಮತ್ತೆ ವಾಯುವಿಹಾರವನ್ನ ಮುಗಿಸ್ಕೊಂಡು ಕೆಲಸ ಕಾರ್ಯಗಳಿಗೆ ಮತ್ತೆ ಬೇರೆ ಒಂದು ಕೆಲಸಗಳಿರುತ್ತೆ, ಅದನ್ನು ಸಹ ನೋಡ್ಬೇಕಾಗುತ್ತೆ. ಅದರಿಂದ ಆದಷ್ಟು ಬೆಳಗಿನ ಜಾವ ಒಂದು ಸ್ವಲ್ಪ ಅರ್ಲಿ ಮಾರ್ನಿಂಗ್ ಕೊಟ್ರೆ ನಮಗೆ ತುಂಬಾ ಚೆನ್ನಾಗಿರುತ್ತೆ ಅಂತೇಳಿ ಇಲ್ಲಿ ಬರುವಂತ ಸಾರ್ವಜನಿಕರು ಹೇಳ್ತಾ ಇರುವಂತದ್ದು. ಅದರಿಂದ ಸರ್ಕಾರ ಇದನ್ನು ಯಾವ ರೀತಿ ಪರಿಗಣಿಸುತ್ತೆ ಅನ್ನೋದು ಸಹ ನಾವು ಕಾದ್ ನೋಡ್ಬೇಕಾಗಿದೆ. ಕ್ಯಾಮರಾ ಪರ್ಸನ್ ಗುರುಶೇಖರ್ ಜೊತೆ ಮುನಿರಾಜು, News18 Kannada, Bengaluru.
ಮತ್ತಷ್ಟು ಮಾಹಿತಿ ಬ್ರೇಕ್ ಆದ್ಮೇಲೆ.